Kotekar ಸಹಕಾರಿ ಬ್ಯಾಂಕ್ನಲ್ಲಿ ನಡೆದಂತಹ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಂಗಳೂರು ದರೋಡೆ ಕೇಸ್ಗೆ ಈಗ ಅಂತಾರಾಜ್ಯದ ಲಿಂಕ್ ಸಿಗ್ತಾ ಇದೆ. ದರೋಡೆಗೆ ಬಳಸಿದಂತಹ ಫಿಯೇಟ್ ಕಾರ್ ಇದೆಯಲ್ಲ, ಇದರ ಕಾರಿನ ಬೆನ್ಬಿದ್ದಿದ್ದಾರೆ ಈಗ ಪೊಲೀಸರು. ಯಾಕಂದ್ರೆ ಅಂತಾರಾಜ್ಯದ ಲಿಂಕ್ ಅನ್ನ ತೋರಿಸ್ತಾ ಇದೆ ಈ ಒಂದು ಬ್ಯಾಂಕ್ ದರೋಡೆ ಪ್ರಕರಣ. ಈ ಕಾರ್ ಯಾರಿಗೆ ಸಂಬಂಧಪಟ್ಟಂತದ್ದು, ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಂತದ್ದು ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಒಂದಷ್ಟು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲಿ ರೂಟ್ ಮ್ಯಾಪ್ ವಿಚಾರ, ದರೋಡೆಕೋರರ ರೂಟ್ ಮ್ಯಾಪ್ ಅನ್ನ ತಯಾರಿಸಿದ್ದಾರೆ ಪೊಲೀಸರು. ಉಡುಪಿ ಕಡೆಯಿಂದ ಮಂಗಳೂರಿಗೆ ಎಂಟ್ರಿ ಆಗಿತ್ತು ಕಾರು. ಪಡುಬಿದ್ರೆಯ ಸಿಸಿ ಕ್ಯಾಮೆರಾದಲ್ಲಿ ಈ ಕಾರಿನ ಗುರುತು ಪತ್ತೆಯಾಗಿದೆ. ಈಗ ಇದರಲ್ಲಿ ಗೊತ್ತಾಗಿರೋದು ನಕಲಿ ನಂಬರ್ ಪ್ಲೇಟ್ ಅನ್ನ ಅಳವಡಿಸಿದ್ದ ಗ್ರೇ ಕಲರ್ ಕಾರು. ಸ್ಥಳೀಯರ ಜೊತೆಗೆ ಹೊರ ರಾಜ್ಯದವರು ಶಾಮೀಲಾಗಿರುವಂತಹ ಶಂಕೆ ಕೂಡ ಇದೆ. ಸೊ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ನಾವು ಗಮನಿಸ್ತಾ ಇದೀವಲ್ಲ ದೃಶ್ಯಗಳಲ್ಲೂ ಕೂಡ ಕಾರಲ್ಲಿ ಬಂದಿದ್ರು, ಐದರಿಂದ ಆರು ಜನ ಇದ್ರು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಈಗ ಕೇವಲ ಆ ಭಾಗದವರು ಮಾತ್ರ ಅಲ್ಲ, ಅಂತಾರಾಜ್ಯದ ಲಿಂಕ್ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಪೊಲೀಸರು ಈಗ ರೂಟ್ ಮ್ಯಾಪ್ ಅನ್ನ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಎಲ್ಲಿಂದ ಎಲ್ಲಿ ಹೋಗಿತ್ತು, ಎಲ್ಲಿ ಬಂದಿತ್ತು, ಯಾವ ಒಂದು ಟೋಲ್ ಗೇಟ್ ಅಲ್ಲಿ ಪಾಸ್ ಆಗಿದೆ, ಇವೆಲ್ಲದರ ಬಗ್ಗೆ ಈಗಾಗಲೇ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಸಿಸಿಟಿವಿಗಳ ದೃಶ್ಯಾವಳಿಗಳ ಆಧಾರದ ಮೇಲೆ ನಿಮ್ಗೆ ನಾವು ತೋರಿಸ್ತಾ ಇದೀವಿ ನೋಡಿ, ದರೋಡೆಕೋರರ ಕಾರು ಅಲ್ಲಿ ಇರುವಂತದ್ದು, ಹಾಗೇನೆ ಪಾಸ್ ಆಗುವಂಥದ್ದು, ಕಳ್ಳರ ಓಡಾಟ, ಇವೆಲ್ಲವೂ ಕೂಡ ಸಿಸಿಟಿವಿಯ ದೃಶ್ಯಾವಳಿಗಳಲ್ಲಿ ಲಭ್ಯ ಆಗಿದೆ. ಸಂಚನ್ನ ರೂಪಿಸಿ ದರೋಡೆಗೋರರು ಅಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಇದಕ್ಕೆ ಈಗ ಅಂತಾರಾಜ್ಯದ ಲಿಂಕ್ ಕೂಡ ಉಂಟಾಗಿದೆ ಅನ್ನೋದು ಪೊಲೀಸರ ಅನುಮಾನ. ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಆ ಒಂದು ಕಾರನ್ನ ಇವರು ಬಳಕೆ ಮಾಡ್ತಾ ಇದ್ರು, ಯಾರಿಗೂ ಗೊತ್ತಾಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಪ್ಲಾನ್ ಮಾಡಿಕೊಂಡೇ ಅವತ್ತಿನ ದಿನ ದರೋಡೆಗೆ ಇಳಿದಿದ್ದಾರೆ. ಶವರ್ಲೆ ಕಾರ್ನಲ್ಲೇ ಚಿನ್ನ ಕದ್ದೊಯ್ದ್ರ ಕಳ್ಳರು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಕಾರಣ, ಪೊಲೀಸರ ನಡುವೆನೆ ಓಡಾಡಿತ್ತು ಈ ಒಂದು ಶವರ್ಲೆಟ್ ಕಾರು. ಶವರ್ಲೆಟ್ ಕಾರಲ್ಲಿ ಮೂವರಿದ್ರು, ಫಿಯೇಟ್ ನಲ್ಲಿ ಮತ್ತೆ ಮೂವರಿದ್ರು, ಅವರು ಎಸ್ಕೇಪ್ ಆಗಿದ್ದಾರೆ. ಈಗ ಆರು ಮಂದಿ ಒಟ್ಟಾರೆಯಾಗಿ ಎಸ್ಕೇಪ್ ಆಗಿರುವಂತದ್ದು. ಎರಡೆರಡು ಕಾರ್ಗಳ ಬಳಕೆ ಆಗಿದೆ ಇಲ್ಲಿ. ಯಾಕಂದ್ರೆ ಪೂರ್ವ ನಿಯೋಜಿತವಾಗಿ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಹೇಗ್ ಮಾಡ್ಬೇಕು, ಯಾವ ರೀತಿಯಾಗಿ ಇಲ್ಲಿ ಚಿನ್ನಾಭರಣವನ್ನ ಕದಿಬೇಕು, ನಗದನ್ನ ತೆಗೆದುಕೊಂಡು ಹೋಗ್ಬೇಕು, ಆ ನಂತರ ನಾವು ಯಾವ್ಯಾವ ಮಾರ್ಗದ ಮೂಲಕ ಯಾವ್ಯಾವ ಕಾರಿನ ಮೂಲಕ ಹೋಗ್ಬೇಕು, ಇವೆಲ್ಲದರ ಬಗ್ಗೆ ಮೊದಲೇ ಪ್ಲಾನ್ ಮಾಡ್ಕೊಂಡಂತಹ ದರೋಡೆಕೋರರು ಪೊಲೀಸರ ನಡುವೆನೆ ಓಡಾಡಿದ್ರು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಕಾರು ಪೊಲೀಸರ ನಡುವೆನೆ ಓಡಾಡಿತ್ತು. ಶವರ್ಲೆಟ್ ಕಾರಲ್ಲಿ ಮೂವರಿದ್ರೆ ಫಿಯೇಟ್ ಕಾರಲ್ಲಿ ಮೂವರು ಎಸ್ಕೇಪ್ ಆಗಿದ್ದಾರೆ. ಸಿಸಿಟಿವಿಯನ್ನ ತಪ್ಪಿಸೋದಕ್ಕೆ ಟೋಲ್ ಪಕ್ಕದ ರಸ್ತೆಯನ್ನ ಬಳಸಿ ಈ ಒಂದು ಟೀಮ್ ಎಸ್ಕೇಪ್ ಆಗಿದೆ. ವಿಟ್ಲ ಮೂಲಕ ಕೇರಳದ ಗಡಿಯನ್ನ ತಲುಪಿದ್ದಾರೆ ದರೋಡೆಕೋರರು. ಕೇರಳದಲ್ಲಿ ಶೋಧ ನಡೆಸ್ತಾ ಇದ್ದಾರೆ ಈಗಾಗಲೇ ಮಂಗಳೂರಿನ ಪೊಲೀಸರು. ಯಾಕಂತ ಹೇಳಿದ್ರೆ ಹತ್ರದ ರಾಜ್ಯ ಅಂತ ಹೇಳಿದ್ರೆ ಕೇರಳ. ಸೊ ಅಲ್ಲಿಗೆ ಹೋಗಿರುವಂತಹ ಅನುಮಾನ ಕೂಡ ಈಗ ಪೊಲೀಸರಿಗೆ ಇದೆ. ಕಾರಣ ಈಗಾಗಲೇ ಅವರು ಹೇಗೆ ಹೇಗೆ ಈ ಒಂದು ರೂಟ್ಗಳನ್ನ ಬಳಸಿಕೊಂಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲಾ ಸಂದರ್ಭಗಳಲ್ಲಿ ಎಲ್ಲಾ ಆಯಾಮಗಳಲ್ಲೂ ಕೂಡ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಿಸಿಟಿವಿಯ ದೃಶ್ಯಾವಳಿಗಳಲ್ಲಿ ನೋಡಿ, ಶುಕ್ರವಾರ ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಸಂದ ಆ ಒಂದು ಅಂದ್ರೆ ಒಂದು ಗಂಟೆ ಹನ್ನೊಂದು ನಿಮಿಷವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಆಗ ಅಲ್ಲಿದ್ದಂತಹ ಕಾರನ್ನ ಕೂಡ ಈಗಾಗಲೇ ಸಿಸಿಟಿವಿಯಲ್ಲಿ ಆ ದೃಶ್ಯ ಕೂಡ ಲಭ್ಯವಾಗಿದೆ. Kotekar bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬ್ಯಾಂಕ್ನವರ ಜೊತೆಗೆ ಪೊಲೀಸರು ಸಭೆ ಮಾಡಿದ್ದಾರೆ. ಜಿಲ್ಲೆಯ ಸಹಕಾರಿ ಸೊಸೈಟಿ ಬ್ಯಾಂಕ್ ಮುಖ್ಯಸ್ಥರ ಜೊತೆಗೆ ಪೊಲೀಸರು ಸಭೆಯನ್ನ ಮಾಡಿದ್ದಾರೆ. ಈಗ ಆ ದಿನ ಬಹಳ ಅನುಮಾನಗಳಿತ್ತು. ಯಾಕಂತ ಹೇಳಿದ್ರೆ ಬ್ಯಾಂಕ್ನ ಸಿಬ್ಬಂದಿಯೇ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಒಂದಷ್ಟು ಅನುಮಾನಗಳಿತ್ತು. ಕಾರಣ ಅವತ್ತಿನ ದಿನವೇ ಸಿಸಿಟಿವಿಯ ರಿಪೇರಿಗೆ ಕೊಟ್ಟಿದ್ರು, ಅದು ಗೊತ್ತಿರೋರೆ ಹಾಗಾದ್ರೆ ಮಾಡಿರೋದು ಅನ್ನುವಂತಹ ಅನುಮಾನ ಕೂಡ ಇತ್ತು. ಜೊತೆಗೆ ಅಕ್ಕಪಕ್ಕದವರು ಸೇರ್ಕೊಂಡು ಈ ಒಂದು ಹೊರ ರಾಜ್ಯದವರು ಸೇರ್ಕೊಂಡು ಇಲ್ಲಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ದರೋಡೆ ಮಾಡಿದ್ದಾರೆ ಅಂತ ಹೇಳಿ ಈಗ ಪೊಲೀಸರು ಅಲ್ಲಿನ ಬ್ಯಾಂಕ್ ಸಿಬ್ಬಂದಿಯವರ ಜೊತೆಗೆ ಮಾತನಾಡಿದ್ದಾರೆ, ಸಭೆ ನಡೆಸಿದ್ದಾರೆ. ಬಂಟ್ವಾಳ, ಪುತ್ತೂರು, ಬೆಳ್ತಂಗಡಿಯಲ್ಲಿ ಸಭೆಯನ್ನ ನಡೆಸಲಾಗಿದೆ. ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ಈಗಾಗಲೇ ಸಭೆಯನ್ನ ಮಾಡಲಾಗಿದೆ. ದರೋಡೆಕೋರರ ಬಗ್ಗೆ ಎಚ್ಚರದಿಂದಲೂ ಸೂಚನೆಯನ್ನ ಕೂಡ ನೀಡಲಾಗಿದೆ. ಒಂದ್ ಕಡೆ ಈಗಾಗಲೇ ಎಲ್ಲಾ ಬ್ಯಾಂಕ್ಗಳಿಗೂ ಕೂಡ ಇಂತಹ ಒಂದು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳೋದಿಕ್ಕೆ ಈಗ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಆಯಾಯ ಬ್ಯಾಂಕಿನ ಮುಖ್ಯಸ್ಥರಾಗಿರ್ಬೋದು, ಅಧಿಕಾರಿಗಳ ಜೊತೆಗೆ ಆಯಾ ಠಾಣಾ ಅಧಿಕಾರಿಗಳು ಸಭೆ ಮಾಡಿದ್ದಾರೆ. ಬ್ಯಾಂಕ್ ಆಗಿರ್ಬೋದು, ಸೊಸೈಟಿಗಳ ಭದ್ರತೆಯ ಕುರಿತು ಕೂಡ ಅವರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಹೇಗಿದೆ, ಯಾವ ರೀತಿಯಾಗಿ ಸೇಫ್ಟಿ ಮೆಷರ್ಸ್ ಅನ್ನ ನೀವು ತೆಗೆದುಕೊಂಡಿದ್ದೀರಿ, ಜೊತೆಗೆ ಯಾವ ರೀತಿಯಾಗಿ ಸೆಕ್ಯೂರಿಟಿ ವ್ಯವಸ್ಥೆ ಇದೆ, ಭದ್ರತೆಯ ಕುರಿತು ಸೂಕ್ತ ಕಾನೂನು ತಿಳುವಳಿಕೆಯನ್ನ ಪೊಲೀಸರು ಕೊಟ್ಟಿದ್ದಾರೆ. ಎಲ್ಲಾ ಬ್ಯಾಂಕ್ಗಳನ್ನ ಭದ್ರತೆ ಖಾತ್ರಿಪಡಿಸಲು ಕೂಡ ಸೂಚನೆ ನೀಡಿದ್ದಾರೆ. ಸೊ ಸೆಕ್ಯೂರಿಟಿ ನೇಮಕ, ಸಿಸಿಟಿವಿ ಸೇರಿ ಹಲವು ವಿಚಾರದಲ್ಲಿ ಅಲರ್ಟ್ ಇರೋದಕ್ಕೆ ಪೊಲೀಸರು ಸೂಚನೆಯನ್ನ ನೀಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ಈಗಾಗಲೇ ಪೊಲೀಸರಿಗೆ ಒಂದು ದಾರಿ ತಪ್ಪಿಸುವಂತಹ ಪ್ರಯತ್ನ ಈ ದರೋಡೆಕೋರರಿಂದ ಆಗಿದೆ. ಎರಡೆರಡು ಕಾರುಗಳಲ್ಲಿ ಬಂದಿದ್ದಾರೆ, ಆದ್ರೆ ಪೊಲೀಸರ ಮಧ್ಯದಲ್ಲೇ ಓಡಾಡಿತ್ತು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಈ ಆಯಾಮದಲ್ಲಿ ತನಿಖೆ ಯಾವ ರೀತಿಯಾಗಿ ಸಾಗ್ತಿದೆ?
ನವಿತಾ, ಈ ರೋಚಕವಾದ ಕಾರ್ಯಾಚರಣೆಯಲ್ಲಿ ಪೊಲೀಸರು ಮಾಡ್ತಾ ಇದ್ದಾರೆ. ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪೊಲೀಸ್ ತನಿಖೆಗೆ ಬಹಳಷ್ಟು ಸವಾಲುಗಳು ಎದುರಾಗ್ತಾ ಇದೆ. ಈಗಾಗಲೇ ಹೇಳಿರುವಂತೆ ಶವರ್ಲೆಟ್ ಮತ್ತು ಫಿಯೇಟ್ ಕಾರಲ್ಲಿ ಈ ದರೋಡೆಕೋರರು ಬಂದಿದ್ರು. ಫಿಯೇಟ್ ಕಾರ್ನಲ್ಲಿ ಇಬ್ರು ತಲಪಾಡಿ ಚೆಕ್ ಪೋಸ್ಟ್ ಮೂಲಕವಾಗಿ ಕೇರಳಕ್ಕೆ ಹೋದ್ರೆ, ಶವರ್ಲೆಟ್ ಕಾರಲ್ಲಿ ಮೂವರು ಮಂಗಳೂರು ನಗರವನ್ನೆಲ್ಲ ಸುತ್ತಾಡಿ ಆನಂತರವಾಗಿ ಬಂಟ್ವಾಳ, ವಿಟ್ಲ, ಕನ್ಯಾನ ಮಾರ್ಗವಾಗಿ ಕೇರಳಕ್ಕೆ ಹೋಗಿರುವಂಥದ್ದು. ಅವತ್ತು ಸಿಎಂ ಮಂಗಳೂರಲ್ಲೇ ಇದ್ದ ಕಾರಣಕ್ಕಾಗಿ ಮಂಗಳೂರಿನ ಹಲವು ಭಾಗದಲ್ಲಿ ಪೊಲೀಸ್ ಸರ್ಪಗಾವಲಿತ್ತು, ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಕಣ್ಗಾವಲಿತ್ತು. ಇದೇ ಕಣ್ಗಾವಲಿನ ನಡುವಲ್ಲಿ ಶವರ್ಲೆಟ್ ಕಾರಲ್ಲಿ ಚಿನ್ನವನ್ನ ತುಂಬಿಸಿಕೊಂಡು ದರೋಡೆಕೋರರು ಪರಾರಿಯಾಗಿರೋ ಬಗ್ಗೆ ಸದ್ಯಕ್ಕೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ.
ಆ ಬಂಟ್ವಾಳದ ಬ್ರಹ್ಮರ ಕೋಟ್ಲಲ್ಲಿ ಒಂದು ಟೋಲ್ ಗೇಟ್ ಸಿಗುತ್ತೆ. ಆ ಟೋಲ್ ಗೇಟ್ ಅಲ್ಲಿ ಸಿ ಸಿ ಕ್ಯಾಮರಾವನ್ನ ತಪ್ಪಿಸೋಕೆ ಅದರ ಕೆಳಭಾಗದಲ್ಲಿ ಇನ್ನೊಂದು ಸರ್ವಿಸ್ ರೋಡ್ ಇರುತ್ತೆ. ಆ ಸರ್ವಿಸ್ ರೋಡ್ ಮೂಲಕವಾಗಿ ಶವರ್ಲೆಟ್ ಕಾರಲ್ಲಿ ದರೋಡೆಕೋರರು ನಾಪ ಪರಾರಿಯಾಗಿರೋದು ಕೂಡ ಗೊತ್ತಾಗಿರುವಂಥದ್ದು. ಹಾಗಾಗಿ ಮಂಗಳೂರು ಮೂರು ಪೊಲೀಸ್ ತಂಡ ಈಗ ಕೇರಳದಲ್ಲಿ ಬೀಡು ಬಿಟ್ಟಿದೆ. ಹಲವು ಕಾರ್ಯಾಚರಣೆಗಳನ್ನ ಮತ್ತು ಎಲ್ಲ ಭಾಗದ ಸಿ ಸಿ ಕ್ಯಾಮೆರಾಗಳನ್ನ ಪೊಲೀಸರು ತಪಾಸಣೆ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಚು ರೂಪಿಸಿರೋದು ಯಾರು, ಇಲ್ಲಿನ ಸ್ಥಳೀಯರ ಅಥವಾ ಹೊರ ರಾಜ್ಯದವರ ಅನ್ನೋದು ಪೊಲೀಸರು ಈಗ ಬಲವಾಗಿ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಪ್ರಮುಖವಾಗಿ ಎರಡ್ ಸಾವಿರದ ಹದಿನೇಳರ ಇಸವಿಯಲ್ಲಿ ಇದೇ ಬ್ಯಾಂಕಿಗೆ ಕನ್ನವನ್ನ ಹಾಕೋಕೆ ಪ್ರಯತ್ನವನ್ನು ಮಾಡಲಾಗಿತ್ತು. ಆಗ ನಿರ್ದೇಶಕಿಯ ಪತಿಯೇ ಇದಕ್ಕೆ ಸಂಚನ್ನ ರೂಪಿಸಿದ್ದ. ಹಾಗಾಗಿ ಸ್ಥಳೀಯವಾಗಿ ಅವತ್ತು ಆ ಕನ್ನವನ್ನ ಹಾಕೋಕೆ ಪ್ರಯತ್ನವನ್ನು ಪಟ್ಟ ಇಬ್ಬರನ್ನ ಪೊಲೀಸರೀಗ ವಶಕ್ಕೆ ಪಡ್ಕೊಂಡಿದ್ದಾರೆ, ವಿಚಾರಣೆ ಕೂಡ ಮಾಡ್ತಿದ್ದಾರೆ. ಅಲ್ಲದೆ ಉಳ್ಳಾಲ ತೊಕ್ಕೊಟ್ಟು ಪರಿಸರದ ದರೋಡೆಕೋರರು ಅಥವಾ ಕಳ್ಳತನದ ಪ್ರಕರಣದಲ್ಲಿ ಭಾಗಿಯಾದಂಥವರನ್ನು ಕೂಡ ಪೊಲೀಸರು ಠಾಣೆಗೆ ಕರೆಸಿ ವಿಚಾರಣೆ ಕೂಡ ಮಾಡ್ತಿದ್ದಾರೆ. ಒಟ್ಟು ಎಂಟು ತಂಡಗಳು ಆ ಈ ಪ್ರಕರಣದ ಹಿಂದೆ ಬಿದ್ದಿರುವಂಥದ್ದು. ಯಾಕೆಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಮಂಗಳೂರಲ್ಲಿ ಪೊಲೀಸರಿಗೆ ಖಡಕ್ಕಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅತ್ಯಂತ ಶೀಘ್ರವಾಗಿ ಈ ಪ್ರಕರಣವನ್ನ ಭೇದಿಸಬೇಕೆಂಬ ಸವಾಲನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಪೊಲೀಸ್ ತಂಡ ಅಹರ್ನಿಶಿಯಾಗಿ ಇದರ ಹಿಂದೆ ದುಡಿತಾ ಇರುವಂತದ್ದು. ಕೇರಳದ ಭಾಗದಲ್ಲಿ ಈ ದರೋಡೆಕೋರರು ತಲೆಮರೆಸಿಕೊಂಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನೊಂದ್ ಕಡೆ ಬ್ಯಾಂಕ್ ಸಿಬ್ಬಂದಿ ಇದರಿಂದ ಶಾಮೀಲಾಗಿರೋ ಬಗ್ಗೆ ಕೂಡ ಬಲವಾದ ಸಂಶಯ ಪೊಲೀಸರಿಗೆ ಮತ್ತು ಸ್ಥಳೀಯರಿಗೆ ಇರುವಂತದ್ದು. ಈಗಾಗಲೇ ಗ್ರಾಹಕರು ಹೇಳೋ ಪ್ರಕಾರವಾಗಿ ಕೇವಲ ಐದಾರು ನಿಮಿಷಗಳಲ್ಲಿ ಹನ್ನೆರಡು ಕೋಟಿ ಮೌಲ್ಯದ ಚಿನ್ನವನ್ನ ಎತ್ಕೊಂಡು ಹೋಗೋಕೆ ಹೇಗೆ ಸಾಧ್ಯ, ಒಂದು ವೇಳೆ ದರೋಡೆಕೋರರು ಬರ್ತಾರೆ ಅಂದ್ಕೊಂಡೇ ಇವರು ಚಿನ್ನವನ್ನ ತೆಗೆದಿಟ್ಟಿದ್ರ ಅನ್ನೋ ಸಂಶಯ ಕೂಡ ಇಲ್ಲಿ ಗ್ರಾಹಕರು ಎತ್ತಾ ಇರುವಂತದ್ದು. ಹಾಗಾಗಿ ಬ್ಯಾಂಕ್ ಸಿಬ್ಬಂದಿಗಳ ಮೊಬೈಲ್ ಅನ್ನ ಕೊಡಿ ಕೂಡ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಅವರ ಮೊಬೈಲ್ ಯಾವ ಯಾವ್ದೆಲ್ಲ ಕಾಲ್ ಬಂತು, ಘಟನೆ ದಿನ ಅಥವಾ ಅದರ ಹಿಂದಿನ ದಿನ ಯಾರ್ದೆಲ್ಲ ಕಾಲ್ ಬಂತು, ಕೇರಳ ಭಾಗದಿಂದ ಏನಾದ್ರೂ ಕರೆ ಬಂದಿದೆ ಎಂಬ ಎಲ್ಲ ಪಿನ್ ಟು ಪಿನ್ ಮಾಹಿತಿಯನ್ನ ಮಂಗಳೂರು ಪೊಲೀಸರು ಕಲೆ ಹಾಕ್ತಿದ್ದಾರೆ.
Okay,
ಇನ್ನೊಂದ್ ಕಡೆ ಇಲ್ಲಿ ಪೊಲೀಸ್ ಕೂಡ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಜಿಲ್ಲೆಯ ಎಲ್ಲಾ ತಾಲೂಕುಗಳಿನ ಸಹಕಾರಿ ಬ್ಯಾಂಕ್ನ ಭದ್ರತೆ ಬಗ್ಗೆ ಆಯಾ ಬ್ಯಾಂಕ್ನ ಮುಖ್ಯಸ್ಥರನ್ನ ಕರೆಸಿ ಸಭೆಯನ್ನ ಕೂಡ ಮಂಗಳೂರಿನ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಮಾಡಿದ್ದಾರೆ. ನವಿತಾ.
thank you Kishan Shetty ಡೀಟೇಲ್ಸ್ಗೆ.